ಬಾಳ್ಳುಪೇಟೆ ಗ್ರಾಮ ಪಂಚಾಯಿತಿ ಅವ್ಯವಹಾರದ ವಿರುದ್ಧ ರೊಚ್ಚಿಗೆದ್ದ ಗ್ರಾಮಸ್ಥರು. ಕರವಸೂಲಿ ಹಣ ದುರುಪಯೋಗ ಆರೋಪದ ಹಿನ್ನೆಲೆ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು. ಸಕಲೇಶಪುರ ತಾಲೂಕು ಬಾಳುಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಘಟನೆ. ಸ್ಥಳಕ್ಕೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಬರುವವರೆಗೂ ಹೋರಾಟ ನಡೆಸುವುದಾಗಿ ಪ್ರತಿಭಟನಾಕಾರರು ಬಿಗಿಪಟ್ಟು ಹಿಡಿದು ಕುಳಿತಿದ್ದಾರೆ. ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು, ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಘೋಷಣೆ ಕೂಗುತ್ತಿರುವ ಪ್ರತಿಭಟನಾಕಾರರು. ಗ್ರಾಮಾಂತರ ಪೊಲೀಸರಿಂದ ಬಿಗಿ ಬಂದೋಬಸ್ತ್.
ತಿಂಗಳೆಲ್ಲ ಬರ್ತಾರೆ ದುಡ್ಡಿಗೆ, ಅವ್ರು ಕೊಳ್ಳೆ ಹೊಡೆಯಕ್ಕೆ. 700 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ ಈ ವರ್ಷ ಹೋದ ವರ್ಷದಿಂದ ಮನೆ ಕಂದಾಯ. ಎಲ್ಲರೂ ತಿಂತಾರೆ. ಈಗ ಹೊಸ್ತ ಏನಾಗಿಲ್ಲ. ಮೇಡಮ್ ಹೋದ್ಮೇಲೆ ಎಲ್ಲ ಕೊಳ್ಳೆ ಹೊಡೆದಿದ್ದಾರೆ. ತಿಂಗಳಿಗೆ ಒಂದ್ಸತಿ ಮೀಟಿಂಗ್ ಮಾಡ್ತಾರೆ, ಮಧ್ಯಾಹ್ನ ಊಟ ಮಾಡ್ತಾರೆ, ಆಯ್ತಾ? ಹೋಗ್ಬಿಟ್ಟು ಅವ್ರು ಊಟ ತಿರ್ಸ್ಕೊಂಡ್ಬಿಟ್ಟು ಹೋಗ್ಬಿಡ್ತಾರೆ. ಅವ್ರಿಗೆ ಏನಾದ್ರು ಪಾಲ್ ಹಂಚ್ಕೆಬಿಟ್ಟು ಅವರು ನಂಬರ್ಸ್ಗಳೇನೆ
ಯಾರಾದ್ರೂ ಒಂದು ಏನಾದ್ರು ಅಪ್ಲಿಕೇಶನ್ ಕೊಟ್ರೆ ಅವ್ರು ಫುಲ್ ತೆರಿಗೆ ಕಟ್ಟಿರ್ಬೇಕು, ಅವ್ರ ಮನೆದು ಬಾತ್ರೂಮ್ದು ಎಲ್ಲ ಕಟ್ಟಿರ್ಬೇಕು.
ಅದು. ಹಾ, ಏನು ಒಂದ್ ಏನಾರು ಅರ್ಜಿ ಕೊಟ್ರೆ ಬೀರಲ್ಲಿ ಇಡ್ತಾರೆ, ಮತ್ತೊಂದ್ ತಿಂಗಳು ಬಿಟ್ಟು ಬಂದ್ರೆ ಇನ್ನೊಂದ್ ಸರಿ ಕೊಡಿ ಅಂತಾರೆ. ತಿರ್ಗಿ ತಿರ್ಗಿ ಬಾಕಲ್ ಸೌದೋಗ್ಬೇಕು. ಇದು ಪಂಚಾಯತ್ ಏನು ಬಡವ್ರ ಬಗ್ಗರು ಕೊಳ್ಳೆ ಹೊಡೆಯೋದು ಪಂಚಾಯತ್ ಇದು.
ಕಲೆಕ್ಷನ್ ಮಾಡ್ಕೊಂಡ್ ಬರ್ತಾನೆ. ಆದ್ರೆ 10,000 ರೂಪಾಯಿ ರಸೀದಿ ಬಿಲ್ ಇಲ್ಲಿ ಕಟ್ಟಿಸ್ತಾನೆ, ಇವ್ರಿಗೆ ಹೇಳ್ತಾನೆ, ದುಡ್ಡು ಕೊಡ್ತಾನೆ ಇವ್ರ ಪಿಡಿಒಗೆ. ಇನ್ನು 10,000 ರೂಪಾಯಿ ಅವನೇ ಇಟ್ಕೊಂತಾನೆ.
ಅದನ್ನ ಕೇಳ್ಬೇಕು ನೀವು, ಅದನ್ನ ನೀವು ಕೇಳ್ಬೇಕು, ನೀವು ಕೇಳ್ಬೇಕು. ನೀವು ಸಂಬಳ ತಗೊಳಲ್ವಾ? ನಮ್ಮ ಬಡವ್ರ ಬಗ್ಗರು ನೀವು ಪಾಲ್ ಹಂಚ್ಕೊಳಲ್ವಾ? ನೀವು ಕೇಳ್ಬೇಕು. ನೀವೇನ್ ಕಿದ್ರಿಕೊಂತೀರಿ ಅರ್ಧ ಜನ ನಂಬರ್ ಆಗಿ?
ಇದು ಎನ್ಕ್ವೈರಿ ಮಾಡ್ತಿದಾರಲ್ಲ ಅವರು. ಇವಾಗ ಏನಾಗಿದೆ ಅಂದ್ರೆ ಸರ್, ನಾವು ಸಹ ಒಂದು ಜವಾಬ್ದಾರಿ ನಾನು ತಗೊಂಡಿದ್ದೆ. ಅದಕ್ಕೆ ಇವ್ರಿಗೆ ಹೇಳ್ತಾ ಇದ್ದೆ ಸರ್, ಫಸ್ಟ್ ಒಂದ್ಸಲ 21-22ನೇ ಸಾಲಿನಲ್ಲಿ 99,000 ಇಟ್ಕೊಂಡಿದ್ದ ಅವನು. ಇಟ್ಕೊಂಡು ರಶೀದಿ ಬುಕ್ ಕೈ ಬರವಣಿಗೆ ಅವಾಗ ರಶೀದಿಗೆಲ್ಲ ಕೈಯಲ್ಲೇ ಬರ್ಬಿಟ್ಟು ಕಟ್ತಾ ಇದ್ದಿದ್ದು. ನಾವಾಗ ಇವ್ರೇನ್ ಮಾಡಿದ್ರು, ಪ್ರಭಾ ಮೇಡಮ್ PDO ಆಗಿದ್ದಿದ್ದವಾಗ ಅವಾಗ ಇವನೇನ್ ಮಾಡೋನೆ, ರಶೀದಿ ಬುಕ್ನು ತಗೊಂಡಾಗ ಮನೆಗೆ ಇಟ್ಕೊಂಡವನೇ, 99,000 ಕಟ್ಟಿಲ್ಲ, ಅದನ್ನ ಇದಾಗಿದೆ. ಆವಾಗ್ಲೂ ನಮ್ಗೆಲ್ಲ ಗೊತ್ತಾಗಿಲ್ಲ, PDO ಮಾತ್ರ ಪ್ರಭಾ ಮೇಡಮ್ PDO ಹೇಳ್ದಾಗ್ಲೇ ನಮ್ಗೆ ಗೊತ್ತಾಗಿದ್ದು. ಆವಾಗ ಕರ್ಸ್ದ ಮೀಟಿಂಗ್ ಆದಾಗ ಆವಾಗ ಸ್ವಾಮಿ ಅವರು ಅಧ್ಯಕ್ಷರಾಗಿದ್ದರು ಅವಾಗ 21-22ನೇ ಸಾಲಿನಲ್ಲಿ. ಆಮೇಲೆ PDO ವಿಷಯ ಹೇಳಿದಾಗ ನಾವು ಅವ್ರನ್ನ ಮೀಟಿಂಗ್ ಎಲ್ಲ ಕರೆಸಿದಾಗ, ತಮ್ಮ ಇಷ್ಟೆಲ್ಲ ಹಿಂಗೆ ಮಾಡಿದ್ಯಲ್ಲ, ಯಾಕೆ ಮಾಡಿದ್ಯಾ ಅಂದಾಗ ತಪ್ಪಾಯ್ತು ನಂದು ಅಂತ ಹೇಳಿದಾಗ ಅದೇ ಸ್ವಾಮಿಯವರು ಆಯ್ತು ಬಿಡಿ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರನ್ನೇ ಹೇಳಿದ್ರು. ಬಾಡಿ ಅವರೆಲ್ಲ ಆಯ್ತು ಇದೊಂದ್ಸಲ ತಪ್ಪು ಮಾಡಿದ್ರಲ್ಲ ಬಿಟ್ಬಿಡಿ ಅಂತ ಹೇಳಿದ್ರು. ಅವಾಗ್ಲಿಂದ ಇವಾಗ್ಲವ್ರಿಗೂ ನಾವು PDOಗೆ ಹೇಳ್ತಾನೆ ಇದ್ದೆ, ಸರ್ ಒಂದು ತುಂಬಾ ಪ್ರಾಬ್ಲಮ್ ಇದೆ, ಕಿಶೋರ್ ಅವ್ರದ್ದು ಒಂದ್ಸಲ ಪ್ರಾಬ್ಲಮ್ ಹೇಳಿದ್ರು, ಕಂಪ್ಲೇಂಟ್ ಮಾಡಿದ್ರು.
ನಾನು ಅಲಿಗೇಷನ್ ಮಾಡಿದ್ನಲ್ಲ ಮೇಡಮ್, ಹೌದು ಮಾಡಿದ್ದೆ ನಾನು ಅಲಿಗೇಷನ್.
ಮಾಡಿದ್ದಾಗ ಹೇಳಿದ್ರು ಈ ತರ ಹಿಂಗೆ ಅಂತ. ಅವನು ಸ್ವಲ್ಪ ಅವಾಗ್ಲೇ ತಬ್ಬಿಬ್ಬಾಗಿದೆ, ಅವ್ನು ಮಾಡ್ತಿರೋದಲ್ಲೇ ಕಣ್ಣು ಹಿಡಿತಿದಾರೆ ಅಂತ. ಅವಾಗ್ಲೇ ಏನ್ ಮಾಡ್ದ, ನಾನು ಬೇರೆ ಕಡೆಗೆ ಹೋಯ್ತೀನಿ ಬೇರೆ ಕಡೆಗೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಇವಾಗೆಲ್ಲವ ಲೆಟ್ರ್ ಕೊಟ್ಟ ಹೊರಗಡೆ ಹೋಗ್ತೀನಿ ಅಂತ. ನನ್ನ ಹತ್ರನೂ ಸೈನ್ ಮಾಡಿ ಅಧ್ಯಕ್ಷರೇ ಅಂತ ಹೇಳ್ದೆ. ಏನಕ್ಕೆ ಬೇರೆ ಕಡೆ ಏನಕ್ಕೆ ಹೋಗ್ತಿದ್ಯಾ, ನೀನು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ನಿನ್ಗೆ ಯಾಕೆ ಭಯ ಅಂತ ಹೇಳಿದ್ವಿ ನಾವು. ನಾನು ಏನು ಮಾಡ್ಲಿಲ್ಲ, ಸೈನ್ ಹಾಕ್ಲು ಓಡ್ಲಿಲ್ಲ, ಇಲ್ಲೇ ಇರ್ಬೇಕು ನೀನು ಅಂತ ಹೇಳ್ದೆ. ಸುಮಾರು ಸಲ ಕಂಪ್ಲೇಂಟ್ ಬರ್ತಿದ್ದಾಗ ಇವ್ರಿಗೆ ಹೇಳ್ದೆ.
ಸರ್, ಕಂಪ್ಲೇಂಟ್ ಎಲ್ಲ ಬರ್ತಿದೆ, ಅವನ ಬಗ್ಗೆ ಒಂದ್ ಸ್ವಲ್ಪ ಗಮನ ತಗೊಳ್ಳಿ ಸರ್ ಅಂತ. ಆಮೇಲೆ ಇಲ್ಲ ಮೇಡಮ್, ಕಟ್ತಿದ್ದಾನೆ ಮೇಡಮ್, ಕಟ್ತಿದ್ದಾನೆ ಮೇಡಮ್ ಅಂತ ಹೇಳ್ತಾನೆ ಬಂದ್ರು.
ಬಿಡಿ.
ಇವ್ರ ಲಾಗಿನ್ ಅಲ್ಲಿ ಇದ್ದಿದ್ದನ್ನ
ಅದೇ ಒಂದು ನಿಮಿಷ, ಈಗ ಸರಿ ಆಯಿತು.
ಈ ಸ್ವಾಮಿ ಬಂದಿಲ್ಲ ಕೇಳಿ.
ಹೇಳ್ರಿ ಈಗ.
ಸ್ವಾಮಿ ಬಂದಿದಾರಾ?
ಅಧ್ಯಕ್ಷ ಬರ್ರಿ ಸ್ವಾಮಿ ಅವರೇ.
ಅಲ್ಲ, ಒಂದ್ ನಿಮಿಷ.
ಸ್ವಾಮಿ ಬಂದಿದಾರಾ?
ಅಲ್ಲ, ಈಗ
ನಿಮ್ದು ಆಯ್ತು ಬಿಡಿ.
ಸ್ವಾಮಿ ಅಲ್ಲ, ಸ್ವಾಮಿ ಏನು ಅಭಿಪ್ರಾಯ ಕೊಡ್ತಾರೆ ಕೇಳೋಣ.
90, ಅಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ, ಒಂದ್ ನಿಮಿಷ,
ಅಲ್ಲ, ಲಾಗಿನ್
ಹಾ,
ಒಂದ್ ನಿಮಿಷ.
ಅವ್ರ ಲಾಗಿನ್ ಅಲ್ಲಿ ಇದ್ದಿದ್ದು.
ಈಗ ಒಂದ್ ನಿಮಿಷ ಅಧ್ಯಕ್ಷರೇ, ಈಗ ನೀವೇನ್ ಕೊಟ್ರಲ್ಲ, ನೀವೀಗ ಒಂದ್
ಸ್ವಾಮಿ ಏನು ಕೇಳ್ತಾರೆ ನೋಡೋಣ.
ಹಾಂ, ತಡ್ರಿ.
ಇರಿ, ಸ್ವಾಮಿ ಏನು?
ನಿಮಿಷ ಸ್ವಾಮಿ ಅವರೇ. ಈಗ ನೀವೀಗ ಏನ್ 90,000ಕ್ಕೊಂದು ಇವರು ಕ್ಷಮೆ ಮಾಡಿದ್ರಂತಲ್ಲ.
99,000.